ಇವರ ವತಿಯಿಂದ ಮಾದಿಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿ ಗಜೇಂದ್ರಗಡ ಪಟ್ಟಣದ ಎಸ್ಎಂ ಭೂಮರೆಡ್ಡಿ ಕಾಲೇಜು ಆವರಣದಲ್ಲಿ ಜೈ ಭೀಮ್ ಕ್ರೀಡಾ ಯುವಕರ ಸಂಘ ಇವರ ಸಂಯುಕ್ತ ಆಶ್ರಯದಲ್ಲಿ ಸೀಸನ್ 6 ಮಾದಿಗರ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯಾವಳಿಗೆ ಮಾಜಿ ಶಾಸಕ ಕಳಕಪ್ಪ ಬಂಡಿ ಅವರು ಚಾಲನೆ ನೀಡಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ಶಿಕ್ಷಣ ಎಷ್ಟು ಮುಖ್ಯವೋ ಕ್ರೀಡೆಯೂ ಕೂಡ ಅಷ್ಟೇ ಮುಖ್ಯ. ಗಜೇಂದ್ರಗಡ ಕ್ರೀಡೆಯಲ್ಲಿ ಪ್ರತಿಯೊಬ್ಬರು ಭಾಗವಹಿಸುವುದರ ಜೊತೆಗೆ ಸೋಲು ಗೆಲುವು ಸಮಾನವಾಗಿ ಸ್ವೀಕರಿಸಬೇಕು. ಯುವಕರು ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ದೈಹಿಕ ಹಾಗೂ ಮಾನಸಿಕ ಸ್ಥೈರ್ಯ ಹೆಚ್ಚಿಸುತ್ತದೆ ಅಂತ ಹೇಳಿದರು. ಗಜೇಂದ್ರಗಡ ತಾಲೂಕು ಮಾದಿಗ ಸಮುದಾಯದ ಅಧ್ಯಕ್ಷ ಬುಡ್ಡಪ್ಪ ಮೂಲಿಮನಿ ಅವರು ಮಾತನಾಡಿದರು. ಇಂದಿನ ಯುವಕರು ಸದಾ ಚಟುವಟಿಕೆಯಿಂದ ಕೂಡಿರಬೇಕು. ಅಂದಾಗ ಮಾತ್ರವೇ ನಮ್ಮ ದೈಹಿಕ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಸದೃಢವಾಗಲು ಸಾಧ್ಯ. ಯುವಕರಿಗೆ ಕ್ರೀಡೆ ಬಹಳ ಸಹಕಾರಿಯಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ವಕೀಲ ಭಾರತ ಹಾದಿಮನಿ ಹಾಗೂ ಜಿಲ್ಲಾ ಡಿಎಸ್ಎಸ್ ಅಧ್ಯಕ್ಷ ಡಿಜಿ ಕಟ್ಟಿಮನಿ, ಅಶೋಕ ವನ್ನಾಲ್, ಮಂಜುನಾಥ ಬುರುಡಿ, ಮುತ್ತಪ್ಪ ಪೂಜಾರ್, ಆನಂದ್ ಮಾದಾರ್, ಯಮನಪ್ಪ ಹರಿಜನ್, ಯಮನೂರು ಅಬ್ಬಿಗೇರಿ, ಚಂದ್ರು ಹರಿಜನ್ ಸೇರಿದಂತೆ ಮುಖಂಡರು ಹಾಗೂ ಕ್ರೀಡಾಪಟುಗಳು ಹಾಜರಿದ್ದರು. ವರದಿ ಲಿಂಗರಾಜ್ ತಳ್ಳಿಹಾಳ್.
ಪ್ರಾಕ್ಟೀಸ್ ಆಡಿದ್ರೆ ಎಲ್ಲಿ ಆಗ್ತದೆ? ಬರ್ರಿ. ಆಡಿದ್ರೆ ಆಗಲ್ಲ.